ನಮಸ್ತೆ ಒನ್ ಒನ್ ಟೂ ತುರ್ತು ಸೇವೆಗಳಿಗಾಗಿ ಅನ್ನು ಒತ್ತಿ. Welcome to one one two. Press eight for assistance. ಎಲ್ಲ ಸಹಾಯಕರು ಕಾರ್ಯನಿರತರಾಗಿದ್ದಾರೆ. ನಿಮ್ಮ ಕರೆಯನ್ನು ಕಾಯ್ದಿರಿಸಲಾಗಿದೆ. ದಯವಿಟ್ಟು ನಿರೀಕ್ಷಿಸಿ. All call takers.
One one
Hello
ಹೇಳಿ ಸರ್, ಏನು ತೊಂದರೆ ಆಗಿದೆ?
ಮೇಡಮ್ ನಮಸ್ಕಾರ, ಬನ್ನೂರು ನಾಗರಾಜ್ ಅಂತ ಬನ್ನೂರಿಂದ ಮಾತಾಡ್ತಾ ಇರೋದು.
ಏನು ತೊಂದರೆ ಆಗಿರೋದು ಸರ್?
ಏನಿಲ್ಲ ಮೇಡಮ್, ಇಲ್ಲಿ ಒಂದು ಕಂಟೈನರ್ನಲ್ಲಿ ನನಗೆ ಹಸು ಸಾಕ್ತಾ ಇದ್ದಾರೆ ಅಂತ ಡೌಟ್ ಬಂತು. ಬನ್ನೂರು.
ಹಸುನ ಸಾಗಿಸ್ತಿದ್ದಾರಾ ಸರ್?
ಹಾಂ ಹೌದು, ಗಾಡಿ ನಂಬರ್ ತಗೊಳ್ಳಿ.
ವೆಹಿಕಲ್ ನಂಬರ್ ಇದೆಯಾ?
ಗಾಡಿ ನಂಬರು
ಹೇಳಿ ಸರ್.
ಗಾಡಿ number K A zero two
K A zero two
A H
A
ಮೂವತ್ತೆಂಟು ಹನ್ನೆರಡು ಕಂಟೈನರು.
ಮೂವತ್ತೆಂಟು
ಹನ್ನೆರಡು ಕಂಟೈನರು ಬನ್ನೂರಿಗೆ ರೀಚ್ ಆಗಿದೆ.
ಜಿಲ್ಲೆ ಯಾವುದು? ಜಿಲ್ಲೆ ಯಾವುದು ಹೇಳಿ.
ಟಿ ನರಸೀಪುರ ತಾಲೂಕು, ಬನ್ನೂರು ಟೌನು. ಮೈಸೂರಿಂದ ಹೊರಟಿದ್ದು.
ಸರ್, ಜಿಲ್ಲೆ ಯಾವುದು ಸರ್?
ಬನ್ ಮೈಸೂರು ಜಿಲ್ಲೆ.
ತಾಲೂಕು ಯಾವುದು?
ನರಸೀಪುರ.
ಟಿ ನರಸೀಪುರನಾ?
ಹೌದು.
ಊರ ಹೆಸರು ಹೇಳಿ.
ಬನ್ನೂರು.
ಹತ್ರದ ಲ್ಯಾಂಡ್ಮಾರ್ಕ್ ಏನಿದೆ ಅಲ್ಲಿ? ಸ್ಪಾಟ್ ಹತ್ರ ಹೈವೇನಾ?
ಲ್ಯಾಂಡ್ ಮಾರ್ಕು ಬನ್ನೂರು ಟೌನು. ಈಗ ಎಂಟ್ರೆನ್ಸ್ ಆಯಿತು ಬನ್ನೂರು ಟೌನ್ಗೆ.
ಹೈವೇನಾ ಸರ್ ಅದು?
ಬನ್ನೂರು ಟೌನು.
ಈಗ ಬನ್ನೂರು ಟೌನ್ ಹತ್ರಕ್ಕೆ ಹೋಗ್ತಿದೀಯಾ?
ಹಾಂ ಹೌದು, ನನಗೆ ಅದಕ್ಕೆ ಡೌಟ್ ಇದೆ, ಗಾಡಿ ಚೆಕ್ ಮಾಡಿ.
ಅಲ್ಲಿ ಬಸ್ ಸ್ಟಾಪ್ ಏನಾದರೂ ಇದೆಯಾ? ಆಯಿತು ಸರ್, ಅಲ್ಲಿ ಬಸ್ ಸ್ಟಾಪ್ ಏನಾದರೂ ಇದೆಯಾ?
ಮೇಡಮ್ ಹೇಳಿ ಹೇಳಿ.
ಅಲ್ಲಿ ಬಸ್ ಸ್ಟಾಪ್ ಏನಾದರೂ ಇದೆಯಾ ಸರ್? ಬನ್ನೂರು ಬಸ್ ಸ್ಟಾಪ ಏನಾದರೂ ಇದೆಯಾ ಅಲ್ಲಿ?
ಬನ್ನೂರು ಸರ್ಕಲ್, ಬನ್ನೂರು ಸರ್ಕಲಿಂದ ಹೋಗ್ತಾ ಇದೆ ಈಗ.
ಬನ್ನೂರು ಸರ್ಕಲ್ ಅಲ್ಲಿ ಇದೆಯಾ?
ಹಾಂ, ಅಲ್ಲಿಂದ ಹೋಗ್ತಾ ಇದೆ ಮುಂದಕ್ಕೆ ಮಳವಳ್ಳಿ ಕಡೆಗೆ.
ಓಕೆ ಸರ್, ಇದೇ ನಂಬರ್ಗೆ ಇನ್ಕಮಿಂಗ್ ಕಾಲ್ ಇದೆಯಾ?
ಮಳವಳ್ಳಿ ಕಾಲಿಗೆ, ಹೌದು ಹೌದು, ಮಳವಳ್ಳಿ ಕಡೆ ಹೋಗ್ತಾ ಇದೆ. ನಂಗೆ ಡೌಟ್ ಇದೆ, ಚೆಕ್ ಮಾಡಿ.
ಮೌಳಿ ಕಡೆನಾ?
ಹೌದು, ಡೌಟ್ ಇದೆ, ಚೆಕ್ ಮಾಡಿ.
ನಿಮ್ಮ ಹೆಸ್ರು ಹೇಳಿ sir.
Bannur Nagaraj press reporter.
Nagaraja ನಿಮ್ಮ ಹೆಸರು?
ಹೌದು.
ಹತ್ರದಲ್ಲಿ ಪೊಲೀಸ್ ಸ್ಟೇಷನ್ ಯಾವುದಿದೆ ಅಲ್ಲಿ ಮುಂದೆ?
Bannur station.
Okay sir, ಇದೇ ನಂಬರ್ಗೆ ಪೊಲೀಸರು ಕಾಲ್ ಮಾಡ್ತಾರೆ, address confirm ಮಾಡಿ sir.
Okay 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 ಈಗ ಬನ್ನೂರು ರೀಚ್ ಆಯ್ತು ನೋಡಿ ಬಸ್ ಸ್ಟ್ಯಾಂಡ್ ಹತ್ರ.
ಹೌದು, ಮೌಳಿ ಕಡೆಗೆ ಹೋಗ್ತಿರೋದಲ್ವಾ?
ಹೌದು, ಮಳವಳ್ಳಿ ಕಡೆಗೆ.
ಓಕೆ ಓಕೆ ಸರ್, ಆಯ್ತು, ಕಳ್ಸಿಕೊಡ್ತೀವಿ ಆಯಿತಾ?
ಸುನಿಲ್ ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಉಪೇಂದ್ರ ಅವರೇ.
ಸರ್, ಒಂದು ಕಂಟೈನರ್ನಲ್ಲಿ ಹಸು ಹೋಗ್ತಾ ಅಂತ ನನಗೆ ಡೌಟ್ ಆಯಿತು. ಹಾಗಾಗಿ ನಿಮ್ಮ ಸ್ಟೇಷನ್ ಮುಂದೆ ಗಾಡಿ ಬರುತ್ತೆ ನೋಡಿ, ಗಾಡಿ ನಂಬರ್ ಬರ್ಕೊಳ್ಳಿ.
ಹ್ಮ್ ಹೇಳಿ ಹೇಳಿ.
K A zero two
ಇದೆಯಾ?
K A zero two A H ಮೂವತ್ತೆಂಟು ಹನ್ನೆರಡು ಕಂಟೈನರು.
ಹಾ ಹಾ ಇವಾಗ ಬರ್ತಾ ಇದೆಯಾ?
ಅದು ನನಗೆ ಡೌಟ್ ಇದೆ, ಅದ್ರೊಳಗಡೆ ಹಸು ಇದೆ ಅಂತ.
ಬರ್ತಾ
ನಿಮ್ಮ ಸ್ಟೇಷನ್ ಮುಂದೆನೇ ಬರುತ್ತೆ, ಚೆಕ್ ಮಾಡಿ.
ಬರ್ತಾ ಇದೆಯಾ ಇವಾಗ? ಎಲ್ಲಿ ಎಲ್ಲಿ ಎಲ್ಲಿದೆ ಈಗ ಗಾಡಿ?
ಈಗ ಸರ್ಕಲಿಂದ ಹೊರಟಿದೆ.
K zero two
K A zero two A H
ಹ್ಮ್
ಮೂವತ್ತೆಂಟು ಹನ್ನೆರಡು.
ಓಕೆ, ಆಯ್ತು, ಮಾತಾಡ್ತೀನಿ.
ಈಗ ಸರ್ಕಲಿಂದ.